ಕೂಡಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಸಾಯಂಕಾಲದ ನಮಸ್ಕಾರಗಳನ್ನು ತಿಳಿಸುತ್ತೆ ಅದಕ್ಕೆ ಇವತ್ತಿನ ದಿವಸ
ಹೌದ್. ಹೇಳುತ್ತಾ ಏನಾಯ್ತ್ರಿ?
ಹೆಣ್ಣ ಗಂಡ ಹಾಡಿಕೆ ಬೆಳೆಸ್ಕೋತ ಬಂದು ಗಂಡ ಹೆಚ್ಚತ್ತ ಅವರಂದ್ರು, ಹೆಣ್ಣು ಹೆಚ್ಚತ್ತೆ ನಾವು ಹೇಳ್ಕೋತ ಬಂದೀವಿ.
ಹೌದ್.
ಹೆಣ್ಣು ಯಾವ್ದ ಹೆಚ್ಚೈತಿ ಅಂತಕ್ಕಂಥ ಮಾತನ್ನ ಹರ್ಯಾಗಿಂದ ಹಿಡ್ಕೊಂಡು ಇಲ್ಲಿ ತನಕ ಹೇಳ್ಕೋತ ಬಂದೀವಿ.
ಹೇಳ್ಕೊತ ಬಂದವ್ರಲ್ಲ.
ಹೇಳ್ಕೋತ ಬಂದ ಕಾಲಕ್ಕ ಸಸುರಿ ಕಲಾವಂತರಾಗಿರ್ತಕ್ಕಂಥವ್ರು ನಮಗೂ ಗಂಡ ಹೆಚ್ಚೈತಿ ಅಂತಕ್ಕಂಥ ಮಾತು ಅವ್ರು ಹೇಳ್ಕೋತ ಬಂದ್ರು. ಇಲ್ಲಿ ತನಕ ಹೇಳ್ಕೊತ ಬಂದ ಒಂದು ಮಾತು ಹೇಳಕತ್ತಾರ ಅವರು.
ಹೌದ್. ಏನ್ ಅನ್ನಕತ್ತಾರ್ರಿ?
ಏನ್ ಹೇಳಕತ್ತಾರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನೀವು ದೊಡ್ಡವರಾಗಿರಿ, ತಿಳುವಳಿಕೆಯವರಾಗಿರಿ, ಬಡ್ಡಿಂದ ಹಾಡ್ಕೋತ ಬಂದಿರ್ತಕ್ಕಂಥವ್ರಾಗಿರಿ.
ಹೌದ್.
ಇವತ್ತ ನಿಮ್ಮಿಂದ ನಾವು ಇಲ್ಲಿ ಒಂದ್ ಸ್ವಲ್ಪ ನಾಲ್ಕು ಏನಾರ ತಕೋಬೇಕು, ತಿಳ್ಕೋಬೇಕು ಅನ್ನೋ ಒಂದು ಆಸೆ ಇತ್ತು ಅಂತಕ್ಕಂಥ ಮಾತು ಹರಿಯಾಗಿಂದ ಹಿಡ್ಕೊಂಡು ಇಲ್ಲಿ ತನಕ ಹೇಳ್ತಾರೋ.
ಹೇಳಕತ್ತಾರಲ್ರಿ.
ನಡುವಾರಕ್ಕೆ ಒಂದ್ ಎರಡ್ ಎರಡು ಮಾತು ಬ್ಯಾರೆ ಬೇರೆ ಮಾತಾಡ್ತಾರ.
ಮಾತು ಬ್ಯಾರೆ ಬಿರ್ಸ್ ಬರಾಕತ್ತಾವ್ರಿ.
ಏ ನಮ್ಮ ನಿಪನಾಳವ್ರ ಕೈಯಾಗ ನೀವು ಯಾವಾಗ ಹಿಂದ ಪಾರ ಇಲ್ಲಿ ಈಗ ಯಾವ ಪಾರ ಹಾಕಿರಿ ಅಂತಕ್ಕಂಥ ಮಾತು ಹೇಳಕತ್ತಾರ.
ಹೌದ್.
ಆ ಮಾತಂತೀರಿ, ಮತ್ತೆ ಈ ಮಾತು ಒಳಗ್ ಸೇರಿಸ್ತೀರಿ.
ಮಾತು ಬ್ಯಾರೆ ಬಂದ ಹಿಡ್ತಾರ್ರಿ.
ಅದಕ್ಕ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ನೀವು ಹಾಡು ಪದ್ಧತಿ, ನೀವು ಕೇಳುವಂತ ಪದ್ಧತಿನ ಬೇರೆ, ನಾವು ಹಾಡು ಪದ್ಧತಿ, ನಾವು ಕೇಳುವಂತ ಪದ್ಧತಿನ ಬೇರೆ.
ಹೌದ್. ಹೌದೌದಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸದಲ್ಲಿ ಬಲಿ ಹಾಕಿತ್ತಪ್ಪ ಅಂತಂದ್ರೆ ಬಲಿಯಾಗ ಬಂದು ಮಲ ಬೀಳಬೇಕ.
ಹೌದೌದು.
ನೀವು ತಿಂಗಲ್ ಮಾಡಿ ಮಾತಾಡ್ತೀರಿ.
ಹೌದ್.
ನೀ ಮುದುಕಿ, ನೀ ಮುದುಕಿ, ನೀ ಮುದುಕಿ ಅಂತ ಹೇಳಿ ನಿಮ್ ಮುದುಕಾಗಿಲ್ಲ ಇರು ನೋಡೋಣ, ಹಿಂಗ ಇರ್ತೇನ.
ನೀವು ಹುಡುಕಿ. ಹೌದೌದು.
ಅದಕ್ಕ ಇರ್ಲಿ, ಏನೋ ಒಂದ ಅಪೇಕ್ಷೆ ಇಟ್ಕೊಂಡು ಮಾತಾಡಿರ್ಬೋದು, ಮಾತಾಡ್ರಿ, ಬೇಡ ಅನ್ನಂಗಿಲ್ಲ.
ಹೌದೌದಲ್ಲ.
ಇವತ್ತಿನ ದಿವಸ ವಿಚಾರ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಹರಿಯಾಗಿಂದ ಮಾತಾಡ್ಕೊಂಡು ಬಂದೀವಿ ನಾವ ನೀವ. ಇವತ್ತ ನೀವು ಮಗನ ಹೆಚ್ಚು ಮಾಡಿದ್ರಿ, ಮಗ ನಾವು ಈಚೆ ಕಡೆ ಮಗಳನ್ನ ಹೆಚ್ಚು ಮಾಡಿದೀವಿ, ಗಂಡನ ಹೆಚ್ಚು ಮಾಡ್ರಿ, ಇಲ್ಲಿ ಹೆಂಡತಿನ ಹೆಚ್ಚು ಮಾಡಿ ಒಂದು ಮಾತು ಕೇಳಿದ್ವಿ ನಾವು.
ಹೌದ್. ಏನ್ ಕೇಳ್ಯಾರ್ರಿ?
ಇವತ್ತ ನೀವು ಗಂಡ ಹೆಚ್ಚ, ಗಂಡ ಹೆಚ್ಚ, ಗಂಡ ಹೆಚ್ಚ, ಗಂಡ ದೇವರ ಅಂತಕ್ಕಂಥ ಮಾತು ಹೇಳಿದ್ರಿ. ಆ ಗಂಡಗೆ ಒಂದು ಮಾತು ಹೇಳಿದ್ ನಾನು.
ಹೌದೌದು.
ಏನ್ ಹೇಳಿದ್ನಿ? ಇವತ್ತ ಏನು ಗಂಡನ ಮಗಳ ಕೊತ್ತ ಹೆಂಡತಿ ಬಂದು ಕೂಡ್ಲೆ ಮದುವೆ ಆದ ನಂತರ ನೀ ಗಂಡ ದೇವರ ಅನ್ಕತಕ ನೀ ಗಂಡ ದೇವರಲ್ಲ, ನೀ ಯಾರಿಗೆ ಗಂಡ ಆಗಿದ್ದೆ?
ಆಹಾ. ಹೌದೌದು. ಹಾ.
ಇವತ್ತ ನಾ ಬಂದ ಮೇಲತ್ತ ನೀ ಗಂಡ ಆದಿ, ನೀ ಬರೋಕ್ಕಿಂತ ಮುಂಚಿತವಾಗಿ ನೀ ಯಾರಿಗೆ ದೇವರಾಗಿದ್ದಿ, ನಾ ಯಾರನ್ನ ಪೂಜೆ ಮಾಡ್ಬೇಕಂತ ಕೇಳಿದ್ದು.
ಹೌದೌದಲ್ಲ.
ಮತ್ತ ಅದ್ನ್ಯಾಕ ಬಿಟ್ಟು ಹೋದ್ರಿ ಮಾಸ್ತರ್? ಬಾಡಿಂದ ಈ ನಿಪನಾಳರ ಕೈಯಾಗ ನೀವು ಪಾರಾಗಿಲ್ಲ ಮಾತು ಹೇಳ್ರಿ.
ಹೌದ್.
ಮತ್ ಈ ಮಾತರ ಇಲ್ಲಿ ಮುಚ್ಚಿಟ್ಟು ಹೋಗಿರಿ. ಮತ್ ಇವ್ನು ಮುಚ್ಚಿಡುದು ನಿಪನಾಳರ ಕೈಯಾಗ ನೀವು ಪಾರಾಗಿಲ್ಲ, ನೀವು ಪಾರಾಗಿಲ್ಲ ಅನ್ಕೋತ ಹೋದ್ರ ಅಲ್ಲ, ಮಾತುಗಳು ಎಲ್ಲಿ ಹೋಗ್ಯಾವು, ಏನು ಕೇಳ್ಯಾರು, ಅದಕ್ಕೆ ನಾವು ಉತ್ತರ ಏನು ಕೊಡ್ಬೇಕಾಗೈತಿ ಅಂತಕ್ಕಂಥ ಮಾತ.
ಅದು ಬ್ಯಾರೆ. ಹೌದೌದ್ರಲ್ಲ.
ಒಂದ್ ಮಾತು ಕೇಳಿದ್ರೆ ನಮ್ ಗುರುಗಳಾಗಿರ್ತಕ್ಕಂಥವ್ರು ಆಗಲೇ ಪಾಯದೊಳಗೆ ಹಾಡ್ಕೋತನ.
ಹೌದ್.
ಇವತ್ತ ಮನಿ ಒಳಗ ತಾಯಿ ಇರ್ತಾನ, ತಂದೆ ಇರ್ತಾನು. ತಂದೆ ಇದ್ದ ಟೈಮ್ ಒಳಗ ಇವತ್ತ ಮಗನಲ್ಲಿ ಎತ್ಕೊಂಡೈತಿ.
ಹೌದ್.
ಏತ ಕಾಲಕ್ಕ ಮಗನ ಮುಖ ತಾಯಿ ತೊಳಕರೆ ತಂದೆ ತೊಳಗಿಲ್ಲ ಅಂತಕ್ಕಂಥ ಮಾತು ಒಂದ್ ಏನೋ ಮಾತು ಅಂದದ ಕಾಲಕ್ಕ, ಓ ನಿನ್ನ ಅದಕ್ಕಾಗಿ ತಂದೀವು, ನಿನ್ನ ಧರ್ಮ ಐತಿ, ನೀ ಮಾಡಬೇಕು ಅಂತಕ್ಕಂಥ ಮಾತು ಟಿಂಗಲ್ ಮಾಡಿ ಹೇಳಿದ್ರಿ.
ಏನಾಯ್ತ್ರಿ? ಏನಂತಾರ್ರಿ? ಹೌದು.
ಒಂದ ಒಂದು ಮಾಸ್ತರ ಹನುಮಂತ ಮಾಸ್ತರ್ ಅವರ ಏನಾಗೈತಪ್ಪ ಅಂತ ಕೇಳಿದ್ರೆ ಅದ ಒಂದು ಮಾತ.
ಏನಾಗಿತ್ರಿ?
ಇವತ್ತ ಗಂಡ ಮಗ ಅಂತಕ್ಕಂಥ ನಿನಗೂ ಹೆಚ್ಚಿನವ, ನಮಗೂ ಹೆಚ್ಚಿನವ, ಹೆಣ್ಣು ಮಗಳ ನಿನಗೂ ಹೆಚ್ಚಿನಕಿ, ನಮಗೂ ಹೆಚ್ಚಿನವ. ಹಿಂದ ಪುರಾಣದಾಗ ಹೋದವ, ಈಗ ಲೋಕಾರಿ ಒಳಗೂ ನಡೆದೈತಿ.
ಹೌದ್. ನಡ್ದೈತಲ್ರಿ.
ನಡೆದೈತಿ. ನಡೆದ ಟೈಮ್ ಒಳಗ ಇವತ್ತಲ್ಲಿ ಗಂಡ ಹುಟ್ಲಿ ಹೆಣ್ಣ ಹುಟ್ಲಿ, ಒಂದು ಕೂಸು ಮನ್ಯಾಗ ಐತಿ, ಕೂಸು ಮನ್ಯಾಗ ಐತಿ.
ಆಹಾ.
ಅಪ್ಪ ಹೊರಗಡೆ ಹೋಗುದಾಗಾರ ಮನ್ಯಾಗರ ಅದಿ.
ಹೌದು.
ಅವ ಆ ಕೂಸಿನ ಇಲ್ಲಿ ಆಡಕ್ ಬಿಟ್ಟಾಳು, ಒಳಗರ ಅಡಿಗೆ ಮಾಡಕತ್ಯಾಳ.
ಆಹಾ.
ಒಳಗ ಅಡಿಗೆ ಮಾಡಕತ್ಯಾಳು. ಅಪ್ಪ ಹೊರಗಿಂದರ ಬಾ, ಬೇಕಾರ ಒಂದು ಕೊಲೆದಾಗಿಂದರ ಬಾ. ಕೂಸರ ಅಲ್ಲಿ ಆಡೋ ಟೈಮ್ ಒಳಗ ಹೆತ್ಕೋ ಅಲ್ಲಿ ಒಂದಕ್ಕೂ ಮಾಡೈತಿ, ಎರಡಕ್ಕೂ ಮಾಡೈತಿ.
ಏನಾಯ್ತ್ರಿ? ಹೌದ್. ಹೌದು.
ಅದ್ರೊಳಗ ಉಳ್ಳೆ ಐತಿ, ಕೈಯಾಗ ಒಂದಿಟ್ಟು ತಗೊಂಡೈತಿ, ಬಾಯಿ ಒಳಗು ಹಾಕೊಂಡ್ ನೆಕ್ಕೊಂಡೈತಿ.
ಹೌದ್. ಆಹಾ.
ಅವಾಗ ಕೂಸ ಅಲ್ಲಿ ಆಡಕತ್ತೈತಿ, ಅದ ಹೇಸಿಗೆ ಒಳಗ ಉಳ್ಳೆ ಆಡಕತ್ತೈತಿ. ಅದಕ್ಕೆ ಏನೂ ಗೊತ್ತಿಲ್ಲ, ಇದು ಹೇಸಿಗೆ ಅನ್ನೋದು ಗೊತ್ತಿಲ್ಲ, ಇದು ಚಲೋ ಅನ್ನೋದು ಗೊತ್ತಿಲ್ಲ, ಇದು ಕೆಟ್ಟ ಅನ್ನೋದು ಗೊತ್ತಿಲ್ಲ.
ಹೌದ್.
ಅದು ಆಡಕತ್ತೈತಿ, ಮೇಲೆಲ್ಲ ರಟ್ಟು ಮಾಡ್ಕೊಂಡೈತಿ.
ಹೌದು. ಮೇಲೆ ರಟ್ಟು ಹಿಡ್ಕೊಂಡೈತ್ರಿ.
ನೀ ಯಾರ ಹೊರಗಿಂದ ಬಂದಿ, ನೀ ಹೊರಗಿಂದ ಬಂದ ಕಾಲಕ್ಕ ಅಪ್ಪನ ಗುರ್ತ ಹಿಡಿದ ಮಗ ಕೂಸ ನಿನ್ನ ಅಂತೇಳಿ ಬತ್ತು.
ಹೌದ್. ಹೌದ್.
ನಿನ್ನ ಅಂತೇಳಿ ಬಂದ ಕೂಡಲೇ ನಾನು ಮುಟ್ಟಿಗಿದ್ದೀನಿ, ಸರಿ ನೀ ಸರಿ ಅಂತ ಕೂಸಿನ ದೂರ ಸರಿಸಿದಿ.
ಆ ಕಡೆ ದೂರ ಸರಿ ಆತನ್ರಿ ಅವ. ಮಗನ ಸರಿ ಆ ಕಡೆ.
ದೂರ ಸರಿಸಿದ ಕಾಲಕ್ಕ ಕೂಸ ಹಂಗ ಮೇಯ್ಮುಟ್ಟ ಮೇಯ್ಮುಟ್ಟ ಬರಕಾಯ್ತು. ಎತ್ಕೋ ಎತ್ಕೋ ಅಂತೇಳಿ, ಎತ್ಕೋ ಎತ್ಕೋ ಅಂತ ಹೇಳಿದ ಟೈಮ್ ಒಳಗೆ ಬಂದ ಆ ಕೂಸು ಬಂದು ಮೇಯ್ ಮುಟ್ಟಿತು, ನಿನ್ನ ಮೇಯ್ ರಾಡಿ ಆತು.
ಹೌದ್. ಏನ್ ಮಾಡ್ತಾನ್ರಿ? ಆಹಾ.
ನಿನ್ನ ಪ್ಯಾಂಟ್ ಅಥವಾ ಲುಂಗಿ ರಾಡಿ ಆತು.
ಹೌದ್.
ರಾಡಿ ಆದ ಕಾಲಕ್ಕ ಕೂಸಿನ ಒಂದು ಪೆಟ್ಟ ಬಡದಿ ಅಳಾಕೈತು.
ಹೌದು.
ಅಳು ಟೈಮ್ದೊಳಗ ಕೂಸಿನ ಬಿಟ್ಟ ನೀನು ಕೊಲೆದೊಳಗ ಒಳಗೋದಿ.
ಹೌದು.
ಇಲ್ಲಿ ಅವ ಅಡಿಗೆ ಒಳಗ ಮಾಡಕತ್ತಿದಳು. ಒಳಗ ಅಡಿಗೆ ಮಾಡೋ ಟೈಮ್ ಒಳಗ ಕೂಸಿನ ಅಳುವುದು ಕೇಳಿ ಕೂಸು ಯಾಕೋ ಅಳಾಕತೈತಿ, ಏನ್ ಮಾಡ್ಕೊಂಡೈತಿ ಆಮೇಲೆ ಅದು ತಿಳ್ಕೊಂಡು ತಾಯಿ ಗಡಬಡಿಸಿ ಅಡಿಗೆ ಅರ್ಧಕ್ಕ ಬಿಟ್ಟ ಹಿಟ್ಟಗೈಲೆ ಬಂದು ಆ ಕೂಸಿನ ನೋಡ್ತಾಳು, ಮೇಲೆಲ್ಲ ರಟ್ಟು ಮಾಡ್ಕೊಂಡೈತಿ, ನನ್ನ ಕೂಸು ರಟ್ಟು ಮಾಡ್ಕೊಂಡೈತಿ, ಅದಕ್ಕ ಅಳಾಕತೈತಿ ಅಂತ ತಿಳ್ಕೊಂಡು ಆ ಹೆಣ್ಣು ಮಗಳು ಏನ್ ಮಾಡ್ಲಿಪ್ಪ ಅಂತ ಕೇಳಿದ್ರ ತಾಯಿ ಆ ಕೂಸಿನ ಹೋದ ಬಸಲಾಗ ಹೋದ ಸ್ವಚ್ಛ ಮಾಡಿ ಜಳಕ ಮಾಡಿ ಶೃಂಗಾರ ಬಂಗಾರ ಮಾಡಿ ಅದಕ್ಕ
ಏನಾಯ್ತ್ರಿ? ಹೌದು. ಏನ್ ಮಾಡ್ಯಾರ್ರಿ? ಹಂಗೆ ಹಾಕಿ.
ಬೇಕ ಅದಕ್ಕೆ ಒಪ್ಪುವಂತ ಅರಿವಿ ಹಾಕಿ ಅದಕ್ಕೆ ಪೌಡರ್ ಗಿೌಡ್ರ್ ಹಚ್ಚಲು ಅದೆಲ್ಲ ರಾಡಿ ಮಾಡಿತ್ಲ, ಸ್ವಚ್ಛ ಮಾಡಿದಳು.
ಹಾ ಹಾ
ಬಂದು ಮತ್ತೆ ಅಲ್ಲಿ ಆಡಕ್ ಬಿಟ್ಲು. ತನ್ನ ಕೆಲಸಕ್ಕೆ ತಾ ಒಳಗ್ ಹೋದ್ಲು.
ಹೌದು.
ತನ್ನ ಕೆಲಸಕ್ಕೆ ತಾ ಒಳಗ್ ಹೋದ್ಲು. ಆ ಕಡೆಯಿಂದ ನೀ ಒಳಗ್ ಹೋಗಿದ್ದಿ ಖುಷಿನ ಇಲ್ಲಿ ಅಳುದು ಖುಷಿನ ಬಿಟ್ಟ.
ಹಾ ಹಾ
ಮತ್ತ ಅಲ್ಲಿ ಒಳಗ್ ಹೋದಂತ ಮತ್ತ ಹೊರಗೆ ಬಂದಿ ಕೂಸರ ನೀ ಬರ್ಗುಡ್ದ ಸ್ವಚ್ಛ ಆಗಿತ್ತು. ಮತ್ತ ಯಪ್ಪ ಯಪ್ಪ ಅಂತ ಮುಂದೆ ಬತ್ತು.
ಮುದ್ದು ಕೊಡಾಕೈತಿದೆ.
ಯಪ್ಪ ಯಪ್ಪ ಅಂತ ಮುಂದ್ ಬತ್ತು. ಮುಂದ್ ಬಂದ ಕಾಲಕ್ಕ ಮಗನ ಎತ್ಕೊಂಡ.
ಹಾ
ಅವಾಗ ಅವನ್ ಎತ್ಕೊಂಡು ಲಟ ಲಟ ಮುದ್ದು ಕೊಟ್ಟಿ. ಇಲ್ಲೊಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ, ಪೈಲ ಯಾಕೆ ಎತ್ಕೊಳ್ಳಿಲ್ಲ, ಹಿಂದಾಗಡೆ ಯಾಕೆ ಎತ್ಕೊಂಡಿ?
ಯಾಕೆ ಎತ್ಕೊಂಡೆ? ಪೈಲೆ ಅವನ ಮಗಾನೋ ಅಲ್ಲೋ, ನಿಂದಾಗಡೆ ಅವ ಮಗಾನೋ
ಪೈಲ ಏನು ಎತ್ಕೊಳ್ಳಿಲ್ಲಲ್ಲ, ಅವಾಗ ನಿನ್ನ ಮಗ ಹೌದೋ ಅಲ್ಲೋ?
ಅಲ್ಲೋ.
ಹಿಂದಾಗಡೆ ಬಂದು ಎತ್ಕೊಂಡ್ಲಿ, ಅವಾಗ ನಿನ್ನ ಮಗ ಅಂತ ಎತ್ಕೊಂಡೆ, ಏನಂತ ಎತ್ಕೊಂಡೆ?
ಏನಂತ ಎತ್ಕೊಂಡಿನಿ?
ಅದನ್ನ ಮುಂದಿನ ಸಂದಿಗೆ ಏನ್ ಹೇಳ್ತಾರ ನೋಡು.
ಹೇಳ್ತಾರ್ರಿ ಗುರುಗಳು ಚಾನರ್ದಾರ್ರಿ.
ಟಿಂಗಲ್ ಮಾಡೋದು ಬೇರೆ.
ಹೌದು.
ಅದಕ್ಕೆ ಒಂದು ಆಗಲಪ್ಪ ದೃಷ್ಟಾಂತ ಬಹಳ ಚಂದ ಕೊಟ್ಟಿದ್ನಿ.
ಹೌದ್
ದೃಷ್ಟಾಂತ ಒಂದು ತಾಯಿ ಬಗ್ಗೆ ಬಂದು ಒಂದು ತಾಯಿನ ಹೆಚ್ಚು ಮಾಡ್ಬೇಕಂತ ತಿಳ್ಕೊಂಡು ಒಂದು ದೃಷ್ಟಾಂತ ಕೊಟ್ಟ ಕಾಲಕ್ಕ ಇಂಥವನ್ನ ದಿನಾ ಪೇಪರ್ದಾಗ ಓದ್ತನು ಅಂತಕ್ಕಂಥ ಮಾತು ಹೇಳಿದ್ರು.
ಹೌದ್ ಹೌದೌದು ಹೇಳ್ಯಾರಲ್ರಿ.
ಹೌದಲ್ಲ?
ಹೌದ್
ಇವತ್ತ ಪೇಪರ್ದಾಗಿನು ದಿನ ನಾವು ಓದ್ತೀವಿ ಅಂತಕ್ಕಂಥ ಮಾತು ಹೇಳಿ ಮಂದಿಗೆ ಟಿಂಗಲ್ ಮಾಡಿ ಅದಕ್ಕೆ ಏನು ತೋಡಿ ಕೊಡ್ಲಾರ್ದ ಇವತ್ತು ಪೇಪರ್ದಾಗಿಂದ ಐತಿ ಅಂತಕ್ಕಂಥ ಮಾತು ನಿಮ್ಮ ಬಾಯಿಗೆ ಬಂದೈತಿ ಅಂದ ಬಳಿಕ ಪೇಪರ್ದಾಗಿಂದ ಅದಕ್ಕೆ ತಿಳ್ಕೊರಿ.
ಹೋಗಿ ಬಿಟ್ಟಾರ್ರಿ. ಹೌದು.
ಪೇಪರ್ದಾಗ ಒಂದು ಬರಿಬೇಕಾಗಿತ್ತಪ್ಪ ಅಂತಂದ್ರೆ ಅಂತ ವಿಷಯ ಇಲ್ಲಿ ತಂದು ಪೇಪರ್ದಾಗ ಬರಿಬೇಕಾದ್ರೆ ಹಂಗ ಬರೆಯಂಗಿಲ್ಲ.
ಹಾ ಹಾ
ಆಗಿರ್ತಕ್ಕಂಥ ಘಟನೆನ ಪೇಪರ್ದಾಗ ಬರಿಬೇಕಾಗತ್ತೆ, ಆಗಿರ್ತಕ್ಕಂಥ ಘಟನೆನ ಟಿವಿ ಒಳಗೆ ಹೇಳ್ಬೇಕಾಗತ್ತೆ. ಸುಳ್ಳ ಸುಳ್ಳ ಹೇಳಾಕ ಬರೋದಿಲ್ಲ.
ಸುಳ್ಳ ಸುಳ್ಳ ಯಾವುದೂ ಹೇಳಕ್ ಬರ್ದಲ್ರಿ.
ಸುಳ್ಳ ಸುಳ್ಳ ಪುರಾಣದಾಗೂ ಬರ್ಯಾಕ ಬರೋದಿಲ್ಲ. ಈ ಪೇಪರ್ದಾಗ ಹಾಕಿಸ್ಬೇಕಾದ್ರೆ ಪೇಪರ್ದಾಗೂ ಹಂಗೇನು ಬರ್ಯಾಕ ಬರೋದು.
ಹೌದೌದು.
ಯಾವ್ದಾರ ಒಂದು ಘಟನೆ ನಿಜವಾದ ಘಟನೆ ಇದ್ದಾಗನ ಅಲ್ಲಿ ಬಂದು ಪೇಪರ್ದಾಗ ಹಾಕ್ತಾರ. ಪೇಪರ್ದಾಗಿಂದ ತಂದು ನೀವು ಹೇಳ್ತೀರಿ, ನಾವು ಹೇಳ್ತೀವಿ, ಏ ಲೋಕಾರೂಢಿ ಒಳಗಿಂದು ಹೇಳಕತ್ತೀವಿ.
ಹೌದ್
ಇವತ್ತಿನ ದಿವಸ ನೀವು ಪೇಪರ್ದಾಗಿಂದ ತಿಳ್ಕೊಂಡರಿಲ್ಲ, ಪೇಪರ್ದಾಗಿಂದ ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ? ಮಾಡ್ಬೇಕಲ್ಲ ತಂದಿನ ಹೆಚ್ಚಲ್ಲಿ.
ಮಾಡ್ಬೇಕಲ್ಲ ತಂದಿನ ಹೆಚ್ಚ ಇಲ್ಲಿ.
ಅಲ್ಲಿ ತಂದೆ ಹೆಚ್ಚು ಮಾಡಿ ಇಲ್ಲಿ ಮಗಳನ್ನ ಕಡಿಮೆ ಮಾಡಿ ಮಾತಾಡ್ರಿಪ್ಪ ಅಂತ ಹೌದು ಮಾಸ್ತರ್ಗಳು ಮಾತಾಡಿ ಹೋಗ್ಯಾರತ್ತೆ, ನಾನು ಗಪ್ಪ ಹಾಕಿದ್ನಿ.
ಹೌದ್
ಅದು ಪೇಪರ್ದಾಗಿಂದ ಇದ್ದಂತ ಕತಿ ನೀವು ಯಾಕೆ ಹೇಳಿಲ್ಲ? ಪೇಪರ್ದಾಗ ದಿನ ಓದ್ತಿ ಓದ್ತಿ ಹೇಳಿರ್ಲ,
ಓದಿದವ್ರು ಯಾಕೆ ಹೇಳಲ್ಲ ನೀವ?
ಯಾಕೆ ಹೇಳಿಲ್ಲ? ಹಾ, ಅದಕ್ಕ ಇನ್ನೊಂದು ಮಾತು ಹೇಳಿದವರು, ಇವತ್ತು ನಮ್ಮ ಬ್ರಹ್ಮಾಂಡ ಐತಿ ಅಂತಕ್ಕಂಥ ಮಾತು ನಾವು ಹೇಳಿದಾಗ ನೀವು ಒಂದು ಬ್ರಹ್ಮಾಂಡ ಹುಡಿಸಿರಿ, ಅದಕ್ಕೆ 7 ಅವರ ಸುತ್ತಕ್ಕೆವು.
ಮತ್ತೇನ್ ಹೇಳ್ಯಾರ್ರಿ? ಹೌದ್
ಇವತ್ತು ನಾವು ಒಂದು ಬ್ರಹ್ಮಾಂಡದ ಕೂನ ಹೇಳ್ತೀವಿ, ನೀವು ಕೂನ ಹೇಳ್ರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರಲ್ರಿ.
ಏನ್ ಹೇಳಿಪ್ಪ ಅಂತ ಕೇಳಿದ್ರೆ, ಇವತ್ತ ಬ್ರಹ್ಮಾಂಡ ಅಂತಕ್ಕಂಥ ಒಂದು ಬ್ರಹ್ಮಾಂಡ ಹುಟ್ಟಿಸಿ, ಆ ಬ್ರಹ್ಮಾಂಡದೊಳಗ ಇದೇ ಬ್ರಹ್ಮಾಂಡದೊಳಗ ಹೆಣ್ಣು ಗಂಡ ಹುಟ್ಟಿಸಿ, ಅದ್ರ ಲಗ್ನ ಆಗೋ ಟೈಮ್ ಒಳಗ 3 ಗಂಟೆ ಹಾಕಿ ಬ್ರಹ್ಮ ಗಂಟ ವಿಷ್ಣು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ 3 ಗಂಟೆ ಹಾಕಿರೋದು ಕೂನು ಉಳಿದೈತಿ ಅಂತ.
ಹೌದ್ ಹೌದು ಹೌದೌದು.
ಹಂಗ ಕೂನ ಅಲ್ಲ ಮಾಸ್ತರ, ಹಂಗ ಕೂನಲ್ಲ, ನಾ ಕೂನ ಹೇಳ್ತೀನಿ ನೋಡಿ ಈಗ. ಹೆಂಗ ಕೂನ ಹೇಳ್ತೀನಪ್ಪ ಅಂತ ಕೇಳಿದ್ರ, ಇವತ್ತು ನಮ್ಮದ ಬ್ರಹ್ಮಾಂಡ ಅನ್ನೋದಕ್ಕೊಂದು ಕೋನ.
ಹೌದ್.
ಹೆಣ್ಣಿನಿಂದ ತಯಾರಾಗಿರ್ತಕ್ಕಂಥ ಬ್ರಹ್ಮಾಂಡಕ್ಕೆ ಏನಾಗೈತಪ್ಪ ಅಂತ ಕೇಳಿದ್ರ ಸ್ವಾಟ್ಗಟ್ನಾಗ ಹೇಳ್ತನು, ಈ ಬ್ರಹ್ಮಾಂಡದೊಳಗ ಇಡೀ ಕಣ್ಣಿಗೆ ಕಾಣುವಂತದೆಲ್ಲ ಅದ ಬ್ರಹ್ಮಾಂಡದೊಳಗ ತಯಾರಾಗೈತಿ.
ಏನಾಗೈತ್ರಿ?
ತೆಗೆದು ನೋಡ್ಕೋರಿ ಪುರಾಣ ಇದ್ರ.
ಹೌದೌದು.
ಅದ ಬ್ರಹ್ಮಾಂಡದೊಳಗ ತಯಾರಾಗೈತಿ. ಬ್ರಹ್ಮಾಂಡ ನೀರಿನ ಮ್ಯಾಲ ತೇಲಾಡಕತ್ತೈತಿ, ನೀರು ಬಡ್ಡಾಗೈತಿ, ಮ್ಯಾಲ ಬ್ರಹ್ಮಾಂಡ ಐತಿ. ಬಡ್ಡಾಗಿನ ನೀರು ಮ್ಯಾಲ ಬರ್ಬೇಕಾರ ಅಲ್ಲಿ ನೀವು ಬೋರ್ ಹೊಡಿಸಿದಾಗ ಒಂದು ಬಾಯಿ ತೆಗೆದಾಗನ ಬರ್ತೈತೆ.
ಹೌದೌದು.
ಅದ ನೀರು ಬಡ್ಡಾಗೈತಿ, ಮ್ಯಾಲ ಬ್ರಹ್ಮಾಂಡ ತೇಲಾಡಕತ್ತೈತಿ. ಇದ ನಮ್ಮ ಕೋನ.
ಹಾ ಹಾ.
ಹಿಂಗ ಪುರಾಣದಾಗ ಬರ್ದ ಬಿಟ್ಟಾರ ಅವ್ರ.
ಹೌದೌದು.
ಅದಕ್ಕ ಈ ನೀರಿನ ಮೇಲೆ ನಮ್ಮ ಬ್ರಹ್ಮಾಂಡ ತೇಲಾಡಕತ್ತೈತಿ, ನಿಮ್ಮದು ಎಲ್ಲಿ ತೇಲಾಡಕತ್ತೈತಿ, ಎಲ್ಲಿ ಯಾರಿಗೆ ಕಣ್ಣಿಗೆ ಕಂಡೈತಿ?
ಹೇಳ್ತಾರ್ರಿ.
ಬ್ರಹ್ಮಗಂಟ ವಿಷ್ಣು ಮಹೇಶ್ವರ ಅಂದ್ರ ಆಗಿ ಹೋತನ್ನ ಬರ್ತಾರ.
ಹಂಗ ಬಾಯಿಲಿ ಅಂದ್ರ ಆಗುದಿಲ್ರಿ ಅದ.
ಅದಕ್ಕ ಇಲ್ಲಿ ವಿಚಾರ ಮಾಡುವಂತ ಮಾತದಾವ. ಹೆಂಗಪ್ಪ ಅಂತ ಕೇಳಿದ್ರೆ ಒಂದು ದೃಷ್ಟಾಂತ ಕೊಟ್ರು ಅವ್ರು.
ಹೌದ್.
ದೃಷ್ಟಾಂತ ಏನ್ ಕೊಟ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಜಗತ್ತೆಲ್ಲ ಹುಟ್ಟಿಸವ ಪರಮಾತ್ಮ ಅದಾನು, ಜಗ ಅವ ಇಲ್ಲ ಅಂತ ಹೇಳಕತ್ತೀರಿ, ಇದ ಅನ್ನ ಅಂದಿರಿ, ಇನ್ನೊಮ್ಮೆ ಅಂದಿರಿ ಅಂತಕ್ಕಂಥ ಮಾತು ಹೇಳಿ ಆ ಪಾರ್ವತ ದೇವಿ ಇದಕ್ಕೆಲ್ಲ ನೀ ಅನ್ನ ಹಾಕಿ ಬರವನ ಅಂತ ಕೇಳಿದಾಗ ಪಾರ್ವತಿಗೆ ಪರಮಾತ್ಮ ಇದ್ದವ, ಇಡೀ ಕಾಣ್ತಕ್ಕಂತ ಎಲ್ಲಾ ಗುಣ ಅನ್ನ ಹಾಕ್ತೀನಿ, 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತೀನಿ ಅಂತಕ್ಕಂಥ ಮಾತು ಕೊಟ್ಟು ಕೊಟ್ಟಾಗ ಅವಾಗ ಒಂದು ಗುಂಡುಗೋಡಿ ಒಳಗ ಇರುವಿ ಇಟ್ಟುಕೊಂಡ್ಲು ಪರಮಾತ್ಮ ಹೆಚ್ಚ ಅಂತ ಹೇಳಿದ್ರು.
ಏನ್ ಕೊಟ್ಟಾರ್ರಿ? ಹೌದ್. ಹೇಳಿ. ಏನ್ ಹೇಳ್ಯಾರ್ರಿ? ಹೌದ್. ಹೌದೌದು.
ಹಂಗಲ್ಲ ಮಾಸ್ತರ್, ದೃಷ್ಟಾಂತ ಕೊಟ್ರ ಮಂದಿಗೆ ತಿಳಿಬೇಕು.
ಹೌದೌದು.
ಮಂದಿಗೆ ಹೆಂಗ ತಿಳಿಬೇಕಪ್ಪ ಅಂತ ಕೇಳಿದ್ರ, ಇವತ್ತು ಹೆಂಗ ಹರಿಯಾಗಿಂದ ಹಿಡ್ಕೊಂಡ ಇಲ್ಲಿ ತನಕ ನಾ ಹೆಚ್ಚತೆ ನಾವ್ ಅನ್ನಕತ್ತೀವಿ, ಗಂಡ ಹೆಚ್ಚತೆ ನೀವ್ ಅನ್ನಕತ್ತೀರಿ.
ಹೆಂಗ ತಿಳ್ಬೇಕ್ರಿ? ಹೌದೌದು.
ಇವತ್ತು ಹೆಣ್ಣ ಗಂಡ ಇಲ್ಲಿ ಜಗಳ ಚಾಲು ಆಗೈತೆ ಅಂದ ಬಳಕ ಹಿಂದ ಪರಮಾತ್ಮ ಇದ್ದ ಪಾರ್ವತಿಗೆ ಹೇಳ್ತಿದ್ದ.
ಹೌದೌದು.
ಹಿಂದ ಪರಮಾತ್ಮ ಪಾರ್ವತಿಗೆ ಏನ್ ಹೇಳ್ತಿದ್ದಪ್ಪ ಅಂತ ಕೇಳಿದ್ರೆ, ಪಾರ್ವತ ದೇವಿ ಜಗತ್ತೆಲ್ಲ ಹುಡ್ಸವನ ಸಲುವವನ ಕೊಲ್ಲವನ ಅಂತೇಳಿ ಹೊಳ್ಳಿ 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 ಪಾರ್ವತ ದೇವಿಗೆ ಪರಮಾತ್ಮ ಹೇಳ್ತಿದ್ದ.
ಹೌದ್. ಹೌದ್.
ಪರಮಾತ್ಮ ಹೇಳೋ ಟೈಮ್ ಒಳಗ ಪರಮಾತ್ಮಗ ಪಾರ್ವತ ದೇವಿ ವಿಚಾರ ಮಾಡಿದ್ರು.
ಏನ್ ಹೇಳ್ಯಾರ್ರಿ?
ಏನ್ ಹೇಳಪ್ಪ ಅಂತ ಕೇಳಿದ್ರೆ ಪರಮಾತ್ಮಗ ಬಹಳ ಸೊಕ್ಕ ಬಂದೈತಿ.
ಹೌದ್.
ಇವನು ಸೊಕ್ಕ ಏನಾರು ಮಾಡಿ ಮುರಿನೋದ ತಿಳ್ಕೊಂಡು ತನ್ನ ಮೈ ಒಳಗಿನ ಸ್ವಲ್ಪ ಗಂಧವನ್ನು ತಕ್ಕೊಂಡು ತಿಕ್ಕಿ ತೀಡಿ ಒಂದು ಸಣ್ಣ ಚೆಂಡು ತಯಾರು ಮಾಡಿ, ಸಣ್ಣ ಸಣ್ಣ ಚೆಂಡು ತಯಾರು ಮಾಡ್ಲು.
ಹಾ ಹಾ. ಹೌದೌದು.
ಅದಕ್ಕೊಂದು ಈಟಕಳ ಬಾಗಲ ಬಿಟ್ಲು, ಇಡೀ ಕಾಣ್ತಕ್ಕಂಥ ಬ್ರಹ್ಮಾಂಡ ಎಲ್ಲ ಚೆಂಡಿನೊಳಗೆ ಹಾಕಲು, ಇವನಂತ ಪರಮಾತ್ಮನ ಒಂದು ಒಳಗೆ ಬಿಟ್ಲು.
ಒಳಗೊಬ್ಬನ್ ಪರಮಾತ್ಮ ಬಿಟ್ರಿ.
ಅವಾಗ ಪರಮಾತ್ಮನ ಚೆಂಡು ಕೊಟ್ಲು. ಪರಮಾತ್ಮ ಅಂದ, ಇಡೀ ಜಗತ್ತ ಹುಡ್ಸವನ ಆದನಿ, ಸಲುವವನ ಆದನಿ, ಕೊಲ್ಲವನ ಆದನಿ, ಈ ಚೆಂಡು ತಗೊಂಡು ನಾ ಏನ ಮಾಡ್ಲಿ ಅಂತೇಳಿ ಪರಮಾತ್ಮ ಇದ್ದ ಪಾರ್ವತಿಗೆ ಹೇಳಿದಾಗ ಪಾರ್ವತಿ ಮಾತು ಹೇಳಿದ್ಲು.
ಹಾ ಹಾ. ಏನ್ ಹೇಳ್ಯಾರ್ರಿ?
ಪರಮಾತ್ಮ ಹರಿಯಾಗಿಂದ ನೋಡಕತ್ತಾನಿ, ಬಂದಾಗಿಂದ ನೋಡಕತ್ತಾನಿ, ಈ ಜಗತ್ತೆಲ್ಲ ನಾನಾ ಸಲುವ, ನಾನಾ ಉಡ್ಸವ, ನಾನಾ ಕೊಲ್ಲವ ಅನ್ನುವಂತ ಭಾವನೆ ನಿನ್ನಂತಲ್ಲಿ ಬಂದತ್ತು.
ಹೌದು.
ಬಹಳ ಸೊಕ್ಕು ಬಂದತ್ತೆ, ಬಹಳ ಅಹಂಕಾರ ಬಂದತ್ತೆ.
ಹೌದ್. ಹೌದ್.
ಇವತ್ತ ವಿಚಾರ ಮಾಡುವಂತ ಮಾತದವು ಇದ್ರೊಳಗೆ ತಿರುಗಾಡಿ ನೋಡಿಕೊಂಡು ಬಂದು ನನಗೆ ಹೇಳು ಅಂತೇಳಿ ಪಾರ್ವತಿಗೆ.
ಆ ಚೆಂಡಿನೊಳಗ ಹೊಕ್ಕ ತಿರ್ಗಾಡಿ ಬಾ ಅಂತ ಹೇಳ್ಯಾಡ್ರಿ.
ಅವಾಗ ಪರಮಾತ್ಮ ಮಂಕ ಬುದ್ಧಿ ಪರಮಾತ್ಮ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಆ ಚೆಂಡು ತಗೊಂಡ ಚೆಂಡಿನ ಒಳಗ ಹೊಕ್ಕೊಂಡ.
ಏನ್ ಮಾಡ್ಯಾನ್ರಿ? ಹೊಕ್ಕನ್ರಿ. ಆಹಾ.
ಚೆಂಡಿನ ಒಳಗ ಹೊಕ್ಕೊಂಡ ಹೋಗಿ ಒಂದೇ ಬಾಗ್ಲ ತೆರೆದು ಬಾಗ್ಲ ಮಾಡಿ ಬಿಟ್ಟಿದ್ರು. ಬಾಗ್ಲ ಒಂದೇ ಬಾಗ್ಲ ತೆರೆದು ನೋಡಿದ ಮಾನವ ಸೃಷ್ಟಿ ತಯಾರಾಗಿ ಬಿಟ್ಟಿತ್ತು.
ಹೌದು.
ಎರಡನೇ ಬಾಗ್ಲ ತೆರೆದು ನೋಡಿದ ನದಿ ಹಳ್ಳ ಕೊಳ್ಳ ಸಮುದ್ರ ಅಂತಕ್ಕಂಥ ತಯಾರಾಗಿದ್ದು.
ಹೌದ್.
ನಾ ಮೂರನೇ ಬಾಗ್ಲ ತೆರೆದು ನೋಡಿದ ಗಿಡ ಗಂಟಿ ಹುಲ್ಲ ಅಂತಕ್ಕಂಥದ್ದು ಹುಟ್ಟಿ ಬಿಟ್ಟಿತ್ತು.
ಹೌದು.
ನಾಲ್ಕನೇ ಬಾಗ್ಲ ತೆರೆದು ನೋಡಿದ ಇಡೀ ಕಾಣ್ತಕ್ಕಂಥ ಬ್ರಹ್ಮಾಂಡ ಎಲ್ಲ ಚೆಂಡಿನ ಒಳಗೆ ಕಾಣ್ತಿತ್ತು. ಇವನಂತ ಪರಮಾತ್ಮ ಒಂದು ಒಳಗ್ ಕೂತಿತ್ತು.
ಒಳಗ್ ಕೂತಿದ್ರಿ.
ಅವಾಗ ಪರಮಾತ್ಮ ಎಲ್ಲ ತಿರುಗಾಡಿ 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 ನೋಡಿಕೊಂಡ.
ಏನಾಯ್ತ್ರಿ ಆಗ?
ಅಲ್ಲಿ ವಿಚಾರ ಮಾಡಿದ, ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಪಾರ್ವತ ದೇವಿಗೆ ಹೆಮ್ಮೆಯಿಂದ ಹೇಳ್ತೀನಿ, ಅಹಂಕಾರದಿಂದ ಹೇಳ್ತಿದ್ನಿ, ಇಡೀ ಜಗತ್ತೆಲ್ಲ ಹುಡ್ಸಾವನ ಸಲುವವನ ಕೊಲ್ಲವನ ಅನ್ನುವಂತ ಭಾವನೆ ನನ್ನಂತಲ್ಲಿ ಬಂದಿತ್ತು.
ಏನ್ ಮಾಡ್ಯಾನ್ರಿ? ಹೌದು. ಹೌದ್.
ಆದ್ರೆ ಈಟ ಚೆಂಡಿನ ಒಳಗ ಇಡೀ ಬ್ರಹ್ಮಾಂಡ ಎಲ್ಲ ಹಾಕಿ ನನ್ನಂತ ಪರಮಾತ್ಮ ಒಂದು ಒಳಗೆ ಹಾಕ್ಯಾಳ ಅಂದ ಬಳಕ ಈಕೆ ನನಗಿಂತ ಹೆಸರಿಗೆ ಹೇಳಿ ಪಾರ್ವತ ದೇವಿಗೆ ಪರಮಾತ್ಮ ಸ್ವತಃ ಸಾರಿ ಹೇಳಿಬಿಟ್ಟಾನ.
ಹೌದು. ಪರಮಾತ್ಮನೇ ಹೇಳ್ಯಾನ್ರಿ ನೀವ ಹೆಚ್ಚತ್ತೇಳಿ.
ಪರಮಾತ್ಮ ಇದ್ದವ ಪಾರ್ವತಿ ದೇವಿ ನೀನ ಹೆಚ್ಚಿನಕ್ಕೆ ಅಂತೇಳಿ ಪರಮಾತ್ಮ ಇದ್ದ ಪಾರ್ವತ ದೇವಿಗೆ ಹೇಳಿದ, ಶರಣಾಗಿ ಬಂದ, ಪಾದಿಗೆ ಬಿದ್ದೋಗ್ಯಾನ.
ಹೌದ್. ಹೌದು.
ಅದಕ್ಕ ವಿಚಾರ ಹೆಂಗಾಯ್ತಪ್ಪ ಅಂತ ಕೇಳಿದ್ರೆ, ಮಾತು ಹೇಳಿದ್ರು, ಇವತ್ತ ನಮ್ಮ ಗಂಡು ಮಕ್ಕಳ ಹೆಚ್ಚ, ಗಂಡು ಮಕ್ಕಳ ಹೆಚ್ಚ ಮುಂಡನ ಮಾಡ್ಕೋತಾರೋ.
ಹೆಂಗತ್ರಿ?
ಗಂಡು ಮಕ್ಕಳನ್ನ ಇವತ್ತು ತಂದೆ ಹೇಳಿದಾಗ ಗಂಡು ಮಕ್ಕಳ ತಂದೆದಿಂದನ ಎಲ್ಲ ನೀತಿ ರೀತಿ ಎಲ್ಲ ಕಲಿಸ್ತಾನು ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು.
ಒಪ್ಪುವಂತ ಮಾತೈತಿ, ಜನರುಡಿ ಎಲ್ಲರಿಗೂ ಗೊತ್ತಾಗುವಂತ ವಿಷಯ.
ಹಾ ಹಾ.
ನೀವು ಅದ್ರ ಹೇಳಕತ್ತೀರಿ, ನಾವು ಪುರಾಣದ ಇನ್ನೊಂದು ಕತ್ತಿ ಹೇಳ್ತೀನಿ ಕೇಳ್ರಿ.
ಹೌದ್.
ಗುಣನೀತಿ ಅಂತಕ್ಕಂಥ ಇಬ್ರು ತಾಯಿ ತಂದೆಗೆ ಒಬ್ಬ ಗುಣನೀತಿ ಅಂತಕ್ಕಂಥ ಮಗ ಹುಟ್ಟಿದ.
ಹೌದು.
ಗುಣನೀತಿ ಅಂತಕ್ಕಂಥ ಮಗ ಹುಟ್ಟಿದ. ಮಗ ಹುಟ್ಟಿ ಸಾಲಿ ಕಲ್ಸಕ್ ಹಚ್ಚಿದ್ರು, ಸಾಲಿ ಕಲೀಲಿಲ್ಲ.
ಏನಾಯ್ತ್ರಿ?
ಸಾಲಿ ಕಲೀಲಿಲ್ಲ. ಸಾಲಿ ಕಲೀಲಾರ್ದ ಸಾಲಿಗೆ.
ಆಹಾ.